ಸಾಹೇಬ್ರೆ, ಸವದಿ ಅವರೇ,
ನಾಗೇಂದ್ರ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ? ಮ- ಅಲ್ಲಿ ಪ್ರಶ್ನೆ ಕೇಳಿದ್ರೆ ಅಲ್ಲಿದ್ದಾರೆ, ಮಂತ್ರಿಗಳು ಇಲ್ಲಿದ್ದಾರೆ, ಅದಕ್ಕೆ ನೀವು ಮಧ್ಯದೇನಿದ್ದು? ಈಗ ನಿಮ್ಮ ನೆಕ್ಸ್ಟ್ ಕ್ವಶನ್ ಇದೆ.
ವಿಚಾರ ನಮಗೆ ಅನ್ಯಾಯ ಆಗುತ್ತೆ.
ಎಚ್ ಡಿ ತಮ್ಮಯ್ಯ, ಯಾಕೆ ಲೇಟ್ ಯಾಕೆ ಬರ್ತೀರಿ ನೀವು?
ಸರ್, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಕೂತ್ಕೊಳ್ಳಿ ಅವರೇ, ನೆಕ್ಸ್ಟ್ ಬರ್ತದೆ ಲೈನಲ್ಲಿ.
ಅದ ಮಾನ್ಯ.
ನೀವು ಪ್ರಶ್ನೆ ಕೇಳಿ ಬೇಗ ಬನ್ನಿ.
ಸನ್ಮಾ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ನಾನೂರ ಏಳಕ್ಕೆ ನಮ್ಮ ಕ್ಷೇತ್ರದ ಭದ್ರಾ ಉಪಕಣಿವೆ ಮತ್ತೆ ರಣಘಟ್ಟಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಭಾರಿ ನೀರಾವರಿ ಸಚಿವರ ಅಲ್ಲಿ ಉತ್ತರ ಕೇಳಲು ಬಯಸ್ತಾ ಇದ್ದೇನೆ.
ನೆಕ್ಸ್ಟ್.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳು ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಇಲಾಖೆ ವತಿಯಿಂದ ಉತ್ತರವನ್ನ ಕೊಟ್ಟಿದ್ದಾರೆ. ಆದರೆ ಈ ಉತ್ತರದಲ್ಲಿ ಏನು ನಮ್ಮ ಭದ್ರಾ ಉಪಕಣಿವೆಯಿಂದ ಸುಮಾರು ನೂರ ತೊಂಬತ್ತೇಳು ಕೆರೆ ತುಂಬಿಸುವ ಯೋಜನೆಗೆ ಈಗಾಗಲೇ ಮೊದಲನೇ ಹಂತ, ಎರಡನೇ ಹಂತದ ಟೆಂಡರ್ ಪ್ರಕ್ರಿಯೆಯನ್ನ ಕರೆದಿದ್ದು ಕಾಮಗಾರಿ ನಡೀತಾ ಇರ್ತದೆ. ನಮಗೆ ನಮ್ಮ ಜಿಲ್ಲೆಯಲ್ಲಿ ಅದು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ, ತರೀಕೆರೆ, ಕಡೂರು, ಚಿಕ್ಕಮಗಳೂರು ಹಾಗೂ ಅರಸೀಕೆರೆ ಒಂದು ಕೆರೆ. ದಯಮಾಡಿ ಇವತ್ತು ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭದ್ರಾ ಮೇಲ್ದಂಡೆ ಸಂಬಂಧಪಟ್ಟಂತೆ ತರೀಕೆರೆ ತಾಲೂಕಿಗೆ ಆಗಮಿಸಿ ಅಲ್ಲಿದ್ದಂತ ಅಲ್ಲಿದ್ದಂತ ಭೂಮಿ ಇದನ್ನ ತೆರವುಗೊಳಿಸುವಂತ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಆಯ್ತು, ಏನ್ ಪ್ರಶ್ನೆ ಕೇಳಿ ಮಾರ.
ದಯಮಾಡಿ ಈ ಒಂದು ಕಾಮಗಾರಿನಲ್ಲಿ ಏನು ಭದ್ರಾ ಉಪಕಣಿವೆದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲು ಮುಗಿಸ್ತೇವೆ ಅಂತ ಹೇಳಿದ್ರು, ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡನೇ ಹಂತವನ್ನ ಮುಗಿಸ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಎರಡನೇ ಹಂತದ ಕಾಮಗಾರಿ ನಿಧಾನ ಆಗಿದೆ. ಈ ಜುಲೈ ತಿಂಗಳಲ್ಲಿ ಮೂರನೇ ಹಂತ, ನಾಲ್ಕನೇ ಹಂತದನ್ನ ಟೆಂಡರ್ ಕರಿತೇವೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಮೂರನೇ ಹಂತ, ನಾಲ್ಕನೇ ಹಂತದ ಟೆಂಡರ್ ಅನ್ನ ಕರೆಸ್ಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡ್ತೇನೆ.
ಓಕೆ,
ಅದೇ ಅದೇ ರೀತಿ ಬೇಲೂರು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಭಾಷಣ ಇಲ್ಲ ಸರ್,
ಅಲ್ಲಿ ತಮ್ಮ, ನೀವು ಭಾಷಣ ಮಾಡಬೇಡಿ, ಸಮಸ್ಯೆ ಕೇಳಿ, ಪ್ರಶ್ನೆ ಕೇಳಿ. ಏನ್ ಸಮಸ್ಯೆ ಇದೆ ನಿಮಗೆ?
ಸಮಸ್ಯೆನೇ ಹೇಳ್ತಾ ಇದ್ದೀನಿ ಸರ್.
ಅದು ಅಲ್ಲಿ ಪಾಯಿಂಟ್ಗೆ ಇಡೀ ಕತೆ ಹೇಳಿ ಹೇಳಿ ಹೇಳಿಕೊಂಡು ಬಂದು ಲಾಸ್ಟಿಗೆ
ಪಾಯಿಂಟ್ ಇಲ್ಲ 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 ಪಾಯಿಂಟ್ಗೆ ಬರ್ತಾ ಇದ್ದೀನಿ. ಬೇಲೂರು ತಾಲೂಕಿನಲ್ಲಿ ರಣಘಟ್ಟ ಯೋಜನೆ ಏನಿದೆ ಅದು ಬೇಲೂರು ತಾಲೂಕಿನ ಏಳು ಕೆರೆ, ನಮ್ಮ ಚಿಕ್ಕಮಗಳೂರು ತಾಲೂಕಿನ ಬೆಳವಾಡಿ ಕೆರೆ, ಒಟ್ಟು ಎಂಟು ಕೆರೆಗಳ ನೂರ ಇಪ್ಪತ್ತೈದು ಕೋಟಿ ರೂಪಾಯಿನ ಕಾಮಗಾರಿ ನಡೀತಾ ಇದೆ.
ನನ್ನೆಂಡು ನೋಡೋರು ಯಾರು ಇಲ್ಲಿ?
ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಗಿಸ್ತೀವಿ ಅಂತೇಳಿ ಇಪ್ಪತ್ತೈದಕ್ಕೆ ಅಂತ ಹೇಳಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಮುಗಿಸಿ ನಮ್ಮ ಜನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನ ಉಪಮುಖ್ಯಮಂತ್ರಿಗಳಲ್ಲಿ ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷ.